Hi, welcome back to Lucky Vlogs. ಇವತ್ತು ಒಂದು ಫುಡ್ ವ್ಲಾಗ್ ಮಾಡೋಣ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ರೆಸಿಪಿ ನಾನು ಮಾಡ್ತಾ ಇಲ್ಲ, ನಮ್ಮಮ್ಮ ಮಾಡ್ತಾ ಇರೋದು.
ನಮ್ಮ ದೊಡ್ಡಮ್ಮ.
ನಮ್ಮಮ್ಮ ಮಾಡೋ ಪುಳಿಯೋಗರೆಗೆ ನಮ್ಮ ಮನೆಯಲ್ಲಿ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ. ಸೊ ಅದರಿಂದ ಒಂದ್ಸರಿ ನಿಮ್ಮ ಹತ್ರನೂ ಅದು ರೆಸಿಪಿ ಶೇರ್ ಮಾಡೋಣ ಅಂತ ಅನಿಸ್ತು. ಅದರಿಂದ ಅಮ್ಮನ ಹತ್ರ ಮಾಡಿಸ್ತಾ ಇದ್ದೀನಿ. ವಿಡಿಯೋ ಯಾರು ಎಲ್ಲೂ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ವಿಡಿಯೋ ನೋಡಿದ್ರೆ ನಿಮ್ಗೆ ಒಂದೊಳ್ಳೆ ರೆಸಿಪಿ ಅಂತೂ ಸಿಕ್ಕೇ ಸಿಗತ್ತೆ. ಅದಕ್ಕೂ ಮುಂಚೆ ರೆಸಿಪಿನ ತಡ ಮಾಡದೆ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈಗ ರೆಸಿಪಿಗೆ ಬೇಕಾಗಿರೋ ಪದಾರ್ಥಗಳೇನೇನಂತ ನೋಡೋಣ ಬನ್ನಿ. ಬೇಕಾಗಿರೋ ಪದಾರ್ಥಗಳು ನೋಡೋಣ. ಕರ್ಬೇವಿನ ಸೊಪ್ಪು ಒಂದು 10 ರುಪೀಸ್ಗಾಗುವಷ್ಟು ತಗೊಂಡಿದ್ದೀವಿ. Chilli powder, Kashmiri red chilli powder 100 grams, rasam powder, MTR rasam powder 200 grams, puliogare powder ಮತ್ತು ಕಡಲೆ ಬೀಜ ನಿಮ್ಗೆ ಎಷ್ಟು ಬೇಗ ನೆಸೆಸರಿ ಎಷ್ಟಿದೆಯೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ಜೀರಿಗೆ ಒಂದು ಈ ಚಿಕ್ಕ ಕಪ್ಪಲ್ಲಿ ಒಂದು ಅರ್ಧ ಕಪ್ ತಗೊಂಡಿದ್ದೀವಿ. ಉದ್ದಿನಬೇಳೆ, ಕಡಲೆಬೇಳೆ ಎರಡೆರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಎಣ್ಣೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀವಿ. ಇದಿಷ್ಟು ಇಂಗ್ರೀಡಿಯೆಂಟ್ಸು. ಬೆಲ್ಲ ಒಂದು ಮರ್ತಿದ್ದೆ, ಬೆಲ್ಲ. ಮತ್ತು ಅದ್ರ ಜೊತೆಗೆ ನಮ್ಮಮ್ಮ ಹುಣಸೆ ಹಣ್ಣನ್ನು ಕುದಿಸಿ ಇಟ್ಕೊಂಡಿದ್ದಾರೆ. ಇದು ಆಪ್ಷನಲ್, ನಿಮ್ಗೆ ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಈಗ ಇದ್ರ ಪ್ರಾಸೆಸ್ ನೋಡೋಣ ಬನ್ನಿ. ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಕೊಂಡು, ಪ್ಯಾನ್ ಕಾದಾದ್ಮೇಲೆ ಎಣ್ಣೆನ ಹಾಕಬೇಕು. ಈಗ ಎಣ್ಣೆ ಕಾದಿದೆ. ಎಣ್ಣೆ ಎಷ್ಟು ಬೇಕೋ ಅಷ್ಟು ಕಡಲೆಕಾಯಿ ಬೀಜನ ಹಾಕ್ಕೋಬೇಕು. ಸಿಮ್ಮಲ್ಲಿ ಇಟ್ಕೊಂಡೇ ಮಾಡ್ಕೊಳ್ಳಿ, ಯಾಕಂದರೆ ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ. ಕಡಲೆಕಾಯಿ ಬೀಜನ ಸಿಮ್ಮಲ್ಲಿ ಇಟ್ಕೊಂಡೇ ಫ್ರೈ ಮಾಡ್ಕೊಳ್ಳಿ. ಈಗ ಜೀರಿಗೆ ಆ್ಯಡ್ ಮಾಡ್ಕೊಳ್ಳಿ. ಈಗ ಉದ್ದಿನಬೇಳೆ, ಕಡಲೆಬೇಳೆನ ಆ್ಯಡ್ ಮಾಡ್ಕೊಳ್ಳೋಣ. ಬ್ಯಾಡಗಿ ಮೆಣಸಿನ್ಕಾಯಿ ಇಲ್ಲಿ 100 ಗ್ರಾಮ್ಸ್ ಅಷ್ಟು ತಗೊಂಡಿದ್ದೀವಿ. ಈಗ ಕರ್ಬೇವಿನ ಸೊಪ್ಪು ಹಾಕೋತಾ ಇದೀವಿ ನಾವು. ಒಂದು ಇಡಿಯಷ್ಟು, ಒಂದೆರಡು ಇಡಿಯಷ್ಟು ಕರ್ಬೇವಿನ ಸೊಪ್ಪು ಹಾಕಿದ್ದೀವಿ. ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ತಾ ಇದ್ದೀವಿ.
ನಿಮ್ಗೆ ಖಾರ ಎಷ್ಟು ಬೇಕೋ ಇನ್ನೂ ಬೇಕು ಅಂದರೂ ಹಾಕ್ಕೊಳ್ಳಿ. ಇದು ನಮಗೆ ಸಾಕಾಗುತ್ತೆ, ನಾವಷ್ಟು ಸ್ಪೈಸಿ ತಿನ್ನಲ್ಲ, ನಾರ್ಮಲಾಗಿ ತಿನ್ನೋದು. ನಿಮ್ಗೆ ಇನ್ನೂ ಒಂಚೂರು ಸ್ಪೈಸಿ ಬೇಕು ಅಂದರೆ ಚಿಲ್ಲಿ ಪೌಡರ್ ಇನ್ನೊಂಚೂರು ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಈಗ ಪುಳಿಯೋಗರೆ 200 ಗ್ರಾಮ್ಸ್ MTR ಪುಳಿಯೋಗರೆನ ಹಾಕಿ ಮಾಡ್ತಾ ಇದ್ದೀವಿ. 200 ಗ್ರಾಮ್ಸ್ ಪುಳಿಯೋಗರೆ. ಈಗ ಹುಣಸೆ ಹಣ್ಣಿನ ರಸ ಹಾಕೋತಾ ಇದ್ದೀವಿ. ಅದನ್ನ ಕುದಿಸ್ಕೊಂಡು ಇಟ್ಕೊಂಡು ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಹಂಗೆ ಕಿವುಚ್ಕೊಂಡು ಹಾಕೋಬೇಡಿ, ಸ್ವಲ್ಪ ಈ ರೀತಿ ನೀರ್ ನೀರಾಗಿದ್ರೇನೆ ಚೆನ್ನಾಗಿರುತ್ತೆ. ಈಗ 100 ಗ್ರಾಮ್ಸ್ ಅಷ್ಟು rasam powder, MTR rasam powder ಹಾಕ್ತಾ ಇದ್ದೀವಿ.
100 ಏನಿದೆ.
ಇದನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಗಂಟುಗಳೆಲ್ಲೂ ಇಲ್ದೇನೆ ನೀಟಾಗಿ ಮಿಕ್ಸ್ ಮಾಡಬೇಕು.
ಹಂಗ ನೀರು ಸೇರಿಸ್ಕೋಬೇಕಪ್ಪ ನಾವು.
ಇದ್ರ ಜೊತೆಗೆ ಈಗ ಥಿಕ್ನೆಸ್ ನೋಡಿಕೊಂಡು ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಸಣ್ಣ ಗ್ಲಾಸಿಂದ ಒಂದು ಗ್ಲಾಸ್ ಅಷ್ಟು ನೀರು ಹಾಕಿದ್ದಾರೆ. 1.5 ಗ್ಲಾಸ್ ಅಷ್ಟು ನೀರು, ಯಾಕಂದ್ರೆ ಅದು ನೀಟಾಗಿ ಚೆನ್ನಾಗಿ ಕುದಿ ಬರಬೇಕು. ಸೊ ಅದರಿಂದ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀವಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ನೋಡಿ, ಈಗ ಎಣ್ಣೆ ಬಿಟ್ಕೋತಾ ಇದೆ. ಈಗ 1 ಕಪ್ ಆಗುವಷ್ಟು ಬೆಲ್ಲನ ಆ್ಯಡ್ ಮಾಡ್ತಾ ಇದ್ದೀವಿ.
ಹ್ಞೂ, ಎಷ್ಟು ಬೇಕೋ ಅಷ್ಟು.
ನಿಮ್ಗೆ ಸ್ವೀಟ್ನೆಸ್ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಮಗೆ ಸ್ವಲ್ಪ ಸ್ವೀಟು, ಹುಳಿ, ಖಾರ ಎಲ್ಲ ಇರಬೇಕು ಅಂತ ಹೇಳಿ ನಾವು ಈ ರೀತಿ ಮಾಡ್ಕೊಂಡಿದೀವಿ. ನಿಮ್ಗೆ ಬೆಲ್ಲ ಬೇಡ ಅಂದ್ರೆ ಅದು ಆಪ್ಷನಲ್ಲು, ಬಿಟ್ಬಿಡಿ. ಸ್ಪೈಸಿನೇ ಸಾಕು ನಮಗೆ ಅನ್ನೋದಾದ್ರೆ ಬೆಲ್ಲನ ಸ್ಕಿಪ್ ಮಾಡ್ಕೊಳ್ಳಿ. ನೋಡಿ, ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎಣ್ಣೆನೂ ಕರೆಕ್ಟಾಗಿ ಹೊಂದ್ಕೊಂಡಿದೆ. ಅದಿನ್ನೊಂಚೂರು ಗಟ್ಟಿ ಆಗ್ಬೇಕು, ಅಲ್ಲಿ ತನಕ ಸಿಮ್ಮಲ್ಲೇ ಇಟ್ಟು ಕುದಿಸ್ಕೋಬೇಕು. ಅಮ್ಮ, ಈಗ ಇದು ಎಷ್ಟೊತ್ತು ಕುದಿಬೇಕಮ್ಮ? ಒಂದು 2 ಮಿನಿಟ್ಸಾ 3 ಮಿನಿಟ್ಸಾ? 10 to 15 minutes ತನಕ ಅದು ಕುದಿಬೇಕಂತೆ. ನೋಡಿ, ಇಷ್ಟು ನೀರ್ ನೀರ್ ಇದೆಯಲ್ವಾ, ಅದು ಗ್ರೇವಿ ಟೈಪ್ ಆಗಬೇಕು. ಸೊ ಅದರಿಂದ 10 to 15 minutes ತನಕ ಲೋ ಫ್ಲೇಮಲ್ಲೇ ಇಟ್ಟು ಕುದಿಸ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಕುದಿ ಬರಬೇಕು. ಇನ್ನೂ ಥಿಕ್ನೆಸ್ ಚೆನ್ನಾಗಿ ಬರಬೇಕು. ಇಷ್ಟು ನೀರು ನೀರು ಇರಬಾರ್ದು. ಇನ್ನೂ ಒಂಚೂರು ಗಟ್ಟಿ ಆಗತ್ತೆ ಇದು, ಇನ್ನೊಂಚೂರು ಗಟ್ಟಿ ಆಗಬೇಕು. ಇದನ್ನ ನೀವು 3 to 4 weeks ತನಕ ಸ್ಟೋರ್ ಮಾಡಿ ಇಟ್ಕೋಬೋದು. ಬೇಕು ಅಂದ್ರೆ ನೀವು ರೈಸ್ ಮಿಕ್ಸ್ ಮಾಡಬೇಕಾದ್ರೆ ಸ್ವಲ್ಪ ಒಣಗಿದ ಕೊಬ್ಬರಿ ತುರಿದ್ಬಿಟ್ಟು ಹಾಕೊಳ್ಳಿ.
ಹ್ಞೂ,
ಮತ್ತೆ ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಗಾರ್ನಿಷ್ ಮಾಡಿ ಮಿಕ್ಸ್ ಮಾಡ್ಕೊಂಡು ತಿನ್ನಿ, ಸಖತ್ತಾಗಿರುತ್ತೆ.
ಕೊತ್ತಂಬರಿ ಸೊಪ್ಪು
ನೋಡಿ, ಇಷ್ಟೇ. ಸ್ಟವ್ ಆಫ್ ಮಾಡಿಬಿಟ್ರು ಅಮ್ಮ. ಇದೊಂಚೂರು ನಾರ್ಮಲ್ ಟೆಂಪ್ರೇಚರ್ ಬಂದ್ಮೇಲೆ ಇನ್ನೊಂಚೂರು ಗಟ್ಟಿ ಆಗತ್ತೆ.
ತಣ್ಣಗಾಗಬೇಕು.
ಆಗ ನಾವು ಬೇರೆ ಏರ್ ಟೈಟ್ ಕಂಟೈನರ್ಗೆ ಹಾಕಿ ನಾವು ಸ್ಟೋರ್ ಮಾಡ್ಕೋಬೋದು. ಪುಳಿಯೋಗರೆ ಮಾಡಿರೋ ಚೆಫ್ ನಮ್ಮಮ್ಮ ಇವರೇ.
ಹೇಗಿದೆ? ಚೆನ್ನಾಗಿದ್ಯಾ? ಇದೇ ರೆಸಿಪಿ.
ನೋಡಿದ್ರಲ್ವ ಗೈಸ್, ರೆಸಿಪಿನ ಹೇಗೆ ಮಾಡೋದು ಅಂಥೇಳಿ. ಸೊ ಈ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೊಂದು ವ್ಲಾಗ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.